ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸರ್ವಜ್ಞನ ವಚನಗಳು ಮತ್ತು ಅವುಗಳ ಒಳಾರ್ಥ ಏನಿರುತ್ತೆ ಅಂತ ತಿಳ್ಕೊಳ್ಳೋಣ.
ಮೊದಲನೆಯ vachana, ಕಡಲೆಯನ್ನು ಗೋಧಿಯನ್ನು ಮಡಿಕುದ್ದು ಬೆಳೆದರೂ ಸುಡಬೇಕು ನಾಡೆಂದವನ ಬಾಯೊಳಗೆ ಪುಡಿಗಡಬು ಬೀಳ್ಗು ಸರ್ವಜ್ಞ. ಅಂದರೆ ಕಡಲೆ, ಗೋಧಿ, ಮಡಿಕೆ, ಉದ್ದು ಎಂಥವೆಲ್ಲ ಬೆಳೆಯುವಂಥ ನಾಡಿದ್ರೂ ಅದನ್ನು ತೆಗಳಿ ಅಂತಂದರೆ ಅದನ್ನು ಅವಮಾನಗೊಳಿಸಿ ಮಾತನಾಡುವವನ ಬಾಯಿಗೆ ಮಣ್ಣು ಬೀಳಲಿ, ಅರ್ಥಾತ್ ಅವನು ಬುದ್ಧಿಹೀನನು ಅಂತ ಹೇಳಿದ್ದಾರೆ ಇಲ್ಲಿ ಸರ್ವಜ್ಞ. ನಮಗೆ ನಮ್ಮ ನಾಡಿನ ಬಗ್ಗೆ ಹೆಮ್ಮೆ ಇರಬೇಕು, ತೆಗಳಬಾರ್ದು. ಎಲ್ಲದರಲ್ಲೂ ಒಳ್ಳೆಯದು ಇದ್ದೇ ಇರತ್ತೆ, ಒಳ್ಳೆಯದನ್ನು ನೋಡಬೇಕು ಅಂತ ಇಲ್ಲಿ ಒಳಾರ್ಥ ಬರುತ್ತೆ ಇಲ್ಲಿ. ಮುಂದಿನ vachana ನೋಡೋಣ. ಹಣವ ಕಂಡ ಕ್ಷಣವೇ ಗುಣವಂತೆಯಾಗುವಳು, ಹಣ ಹೋದ ವಿಟನು ಸಾರಿದರೆ ಸೂಳೆಗೆ ಹೆಣವ ಕಂಡಂತೆ ಸರ್ವಜ್ಞ. ಅಂತಂದರೆ ಹಣವನ್ನು ಕಂಡ ಕ್ಷಣವೇ ಒಬ್ಬೊಬ್ಬರು ತುಂಬ ಒಳ್ಳೆಯವರಾಗ್ಬಿಡ್ತಾರೆ. ಇವರು ಯಾರು ಮಹಾಗುಣವಂತೆ ಆಗ್ತಾಳೆ ಸೂಳೆ ಅನ್ನುವಳು. ಅದೇ ಒಂದು ವೇಳೆ ಅವಳಿಗಾಗಿಯೇ ಹಣವನ್ನು ಕಳೆದುಕೊಂಡು ಬರಿಗೈಯಲ್ಲಿ ಯಾರಾದರೂ ಬಂದರೆ ಅವನನ್ನು ಹೆಣದಂತೆ ನೋಡುತ್ತಾಳೆ. ಹೌದಲ್ವಾ? ಯಾರೇ ಆಗಲಿ, ಅದು ಸೂಳೆ ಅಂತ ಅಲ್ಲ, ಅದನ್ನು ಬಳಸಬಾರ್ದು, ಅಪ್ ಅದು ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಆದರೆ ಯಾರೇ ಆಗಲಿ ಹಣ ಇದ್ದರೆ ಮಾತ್ರನೇ ಬೆಲೆ ಕೊಡ್ತಾರೆ ಅಂತ ಹೇಳೋದಕ್ಕೆ ಈ ರೀತಿಯಾಗಿ ಹೇಳಿದ್ದಾರೆ. ಮುಂದಿನ vachana, ಅಡಿಕೆ ಇಲ್ಲದ ವೀಳ್ಯ ಕಿಟಕಿ ಇಲ್ಲದ ಮನೆಯು ಒಡಕು ಬಾಯವಳ ಮನೆವಾರ್ತೆ ಎಣ್ಣೆಯ ಕುಡಿಕೆಯೊಡೆದಂತೆ ಸರ್ವಜ್ಞ. ಅಂದರೆ ಅಡಿಕೆ ಇಲ್ಲದೆ ತಿಲ್ಲು ತಿನ್ನುವಂತಹ ವೀಳ್ಯೆ, ಕಿಟಕಿ ಇಲ್ಲದಂತಹ ಮನೆಯು, ಒಡಕು ಬಾಯವಳ ಸಂಸಾರ. ಅಂದರೆ ಯಾವಾಗಲೂ ಏನೇನೋ ಮಾತಾಡ್ತಿರ್ತಾಳಲ್ಲ ಅನ್ನೆಸೆಸರಿ ಅವಳ ಸಂಸಾರ, ಇವು ಮೂರೂ ಕುಡಿಕೆಯು ಒಡೆದು ಹೋದಂತೆ ಅಂತ ಇಲ್ಲಿ ಹೇಳಲಾಗಿದೆ. ಅಂದರೆ ಒಡೆದೋದ್ರೆ ಏನಾಗುತ್ತೆ, ನೀರೆಲ್ಲ ಆಚೆ ಬೀಳುತ್ತೆ, ಅದಿದ್ರೂ ಕೂಡ ಉಪಯೋಗ ಇಲ್ಲ ಅಂತ ಅರ್ಥ ಬರುತ್ತೆ. ಮುಂದಿನ vachana ಯಾವುದು ಅಂದರೆ, ಮಕ್ಕಳಿಲ್ಲದ ಮನೆಯು ಪಕ್ಷಿಯಿಲ್ಲದ ವನವು ದಿಕ್ಕಿಲ್ಲದವನ ಸಂಸಾರ ಕಳ್ಳನ ಕಳ್ಳನು ಮನೆ ಹೊಕ್ಕು ಹೋದಂತೆ ಸರ್ವಜ್ಞ. ನೋಡಿ, ಪ ಮಕ್ಕಳಿಲ್ಲದ ಮನೆ, ಪಕ್ಷಿ ಇಲ್ಲದ ಒಂದು ವನ, ವನ ಅಂತಂದರೆ ತೋಟ, ಹಾಗೂ ದಿಕ್ಕಿಲ್ಲದಂಥವನ ಸಂಸಾರವು, ಇವು ಮೂರೂ ಕಳ್ಳನು ಹೇಗೆ ಮನೆಗೆ ನುಗ್ಗಿದ್ರೆ ಹೇಗೆ ಅನಿಸುತ್ತೋ ಆ ರೀ ಅದಕ್ಕೆ ಸಮ ಅಂತ ಇಲ್ಲಿ ಹೇಳಲಾಗಿದೆ. ಇವು ಮೂರು ತುಂಬ ಮುಖ್ಯ ಅಂತ ಹೇಳೋದು ಇಲ್ಲಿ ಸರ್ವಜ್ಞನ ಉದ್ದೇಶವಾಗಿತ್ತು ಅನಿಸುತ್ತೆ.
ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಯಾವ ಥರ ವಿಡಿಯೋ ಬೇಕು ಅಂತ. ಬಾಯ್.